ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ 1 ಚಾನಲ್ ನೋಡೋಕ್ಕಿಂತ ಮೊದಲು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಏನು ಹೇಳಕ್ಕೆ ಬಂದನಂದ್ರೆ, ನಾ ಮೊದಲು ಒಂದು ವಿಡಿಯೋ ಮಾಡಿದ್ನಿ, jarkiholi ಕುಟುಂಬಕ್ಕೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬಕ್ಕೆ ಎಷ್ಟೊಂದು ನಂಟು ಅನ್ನೋದು ನಾ ಹಿಂದಕ್ಲೇ ಹೇಳಿದ್ನಿ. ಇವತ್ತದು ಸಾಕ್ಷಾತ್ ಹುದಲಿ ಗ್ರಾಮದಲ್ಲಿ ಬೆಳಗಾವಿ ಜಿಲ್ಲೆಯ ವೇದಿಕೆ ಮೇಲೆ ಮಾಜಿ ಸಚಿವ Gokak ಶಾಸಕ ramesh jarkiholi ಅವರು ತಮ್ಮ ದುಃಖ ತಡೆಯಲಾರದೆ ಕಣ್ಣೀರಿನ ಕೋಡಿ ಹರಿಸಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಇಡೀ karnataka ಕ್ಕೆ ಒಂದು ಹೆಸರುವಾಸಿಯಾದಂಥ ಒಂದು ನಕ್ಷತ್ರ ಕಳಚಿ ಬಿತ್ತಂತ ನಾವು ಹೇಳಿದ್ವಿ. ಆದರೆ jarkiholi ಕುಟುಂಬದ ಮನೆಗೆ 1992ರಲ್ಲಿ ಇಡೀ ಕುಟುಂಬವೇ ಅವರ ಮನೆಗೆ ಬಂದು ಒಂದು ಗೌರವ ಸ್ವೀಕಾರ ಮಾಡಿತ್ತು. ಅದನ್ನು ಸಹಿತ ಹೇಳಿದ್ದಾರೆ ramesh jarkiholi ಅವರು. ಪುನೀತ್ ರಾಜ್ಕುಮಾರ್ ನಮ್ಮ ಮುಂದಿಲ್ಲ, ಆದರೆ ಅವರು ಮಾಡಿದ ಸಮಾಜ ಸೇವೆಗಳು ಇವತ್ತು ನಮ್ಮ ಕಣ್ಮುಂದಿದೆ. ಇನ್ನೂ ಮರ್ತಿಲ್ಲ ಜನ, ಇನ್ನೂ ಪುನೀತ್ ರಾಜ್ಕುಮಾರ್ ಸಾವಾಗಿಲ್ಲ, ಇನ್ನೂ ಜೀವಂತಿದ್ದಾರೆ, ಅವರು ನಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾರೆ ಅನ್ನೋದು ಎಲ್ಲರೂ ಹೇಳಾಕತ್ತಾರ. ಅದರ ಸಲುವಾಗಿ ramesh jarkiholi ಅವರು ಸಾವಿರಾರು ಜನರು ನೆರೆದಂಥ ಪುನೀತ್ ರಾಜ್ಕುಮಾರ್ ಅವರ ನಮನ ಕಾರ್ಯಕ್ರಮದಲ್ಲಿ ಹುದಲಿಯ ಒಂದು ವೇದಿಕೆಯ ಮೇಲೆ ತಮ್ಮ ಗದ್ಗದಿತವಾದ ಧ್ವನಿಯಲ್ಲಿ ಮಾತನಾಡುತ್ತಾ ಕಣ್ಣೀರಿನ ಕೋಡಿ ಹರಿಸಿದ್ದು ನಾವು ತಮ್ಮ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಈ ದೃಶ್ಯ ನೋಡಿ, ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಮಾಡಿದ ಸಮಾಜ ಸೇವೆ, ಪುನೀತ್ ರಾಜ್ಕುಮಾರ್ ಮಾಡಿದ ಒಂದು ಘನಕಾರ್ಯ, ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ಮಾಡಿಕೊಂಡು ಇವತ್ತು ಅಲ್ಪ ವಯಸ್ಸು 46ನೇ ವಯಸ್ಸಿನಲ್ಲಿ ನಮ್ಮನ್ನು ಅಗಲಿದ್ದಾರೆ ಅಂತ ಸ್ವತಃ ಮಾಜಿ ಸಚಿವ ಶಾಸಕ ramesh jarkiholi ಅವರು ತಮ್ಮ ಮಾತಿನ ಧಾಟಿಯಲ್ಲಿ ಹೇಳುವಾಗಲೇ ಕಣ್ಣೀರಿನ ಕೋಡಿ ಹರಿಸುವ ದೃಶ್ಯ ತಾವು ನೋಡ್ಬೋದು ವೀಕ್ಷಕರೇ. ಇದೇ ಇವತ್ತಿನ ಮಹತ್ವವಾದ ಸ್ಟೋರಿ ವೀಕ್ಷಕರೇ. ಮತ್ತೆ ಬೇರೆ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.
ಅಪ್ಪುಗೆ ನಮನ ಎಂಬ ಈ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಂದ ಆಗಮಿಸಿದಂತ
ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಬಳಗದವರೇ, ಇವತ್ತು ಈ ಕಾರ್ಯಕ್ರಮ ದುಃಖಭರಿತ ಕಾರ್ಯಕ್ರಮದಿಂದ ನಮ್ಗೆ ಏನು ಹೇಳಿದ್ರು ಅರ್ಥ ಆಗ್ತದಪ್ಪ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಇಷ್ಟು ಸಣ್ಣ ವಯಸ್ಸಲ್ಲಿ ನಮ್ಮನ್ನ ಅಗಲಿದಾರಂದ್ರೆ ನಂಬಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಸಾಯುವಾಗ 46 ವಯಸ್ಸು. ಇಂಥ ಸಣ್ಣ ವಯಸ್ಸಲ್ಲಿ ನಾವು ಒಬ್ಬ ದೊಡ್ಡ ಕಲಾವಿದ ಕಳ್ಕೊತಂದ್ರೆ ಭಾಳಷ್ಟು ನಮ್ಗೆ ನಮ್ಮ ಚಿತ್ರರಂಗ ಭಾಳ ಬಡವಾಗಿದೆ. ಪುನೀತ್ ರಾಜ್ಕುಮಾರ್ ನಮ್ಮನ್ನು ಅಗಲಬಹುದು, ಅವರ ಅಭಿಮಾನದಿಂದ ಮುಂದಿನ ಸೂರ್ಯಚಂದ್ರ ಇರುವಾಗೆ ಅವರ ನೆನಪು ಮಾತ್ರ ಯಾವಾಗಲೂ ನಮ್ಮ ಸದಾ ನಮ್ಮ ಕಡೆ ಇರ್ತದೆ. ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಮನೆತನದಲ್ಲಿ ಬಹಳ ಒಳ್ಳೆಯ ಹುಡುಗ.
ಯಾಕಪ್ಪ ಅಂದ್ರೆ ಒಂದು 92ನೇ ಇಸ್ವಿ ಒಂದು ಘಟನೆ, ನನ್ನ ಕಣ್ಣು ಮುಂದೆ ನಡೆದಂಥ ಘಟನೆ ಅಂತ ನೆನಪು ಮಾಡ್ತೇನೆ. 92 ಡಿಸೆಂಬರ್ 6ನೇ ತಾರೀಕು ಒಂದು Gokak ದಲ್ಲಿ ಲಕ್ಷ್ಮೀ ಎಜುಕೇಶನ್ ನಮ್ಮ DC Jarkiholi ಅಧ್ಯಕ್ಷತೆಯ ಒಂದು ಸಂಸ್ಥೆಯಲ್ಲಿ ಕಾರ್ಯಕ್ರಮ ಇತ್ತು. ಆವಾಗ ಪುನೀತ್ ರಾಜ್ಕುಮಾರ್ ವಯಸ್ಸು 16ರಿಂದ 17 ವಯಸ್ಸು. ಅವರು ಇಡೀ ಅವ್ರ ಕುಟುಂಬ ನಮ್ಮ ಮನೆಯಲ್ಲಿ ಬಂದರು. ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಮತ್ತು ಇನ್ನೂ ಅವರೆಲ್ಲ ಮಿತ್ರ ಮಂಡಳಿ ಬಂದಿತ್ತು. ಅಂದ್ರೆ ಯಾಕೆ ಹೇಳ್ತೇನೆ ಉದಾಹರಣೆ, ಪುನೀತ್ ರಾಜ್ಕುಮಾರ್ ಅವರ ಹಿರಿಯರ ಬಗ್ಗೆ ಗೌರವ ಸನ್ನಿವೇಶ ನನ್ನ ಕಣ್ಣು ಮುಂದೆ ನಡೆದಂಥ ಘಟನೆ. ಸಾಯಂಕಾಲ 6 ಗಂಟೆಗೆ ಕಾರ್ಯಕ್ರಮ ಹೋಗುವಾಗ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ನಮ್ಮ ತಂದೆ ತಾಯಿಯವರು ಕಾಲು ಬಿದ್ದರು. ಆಮೇಲೆ ಶಿವರಾಜ್ ಕುಮಾರ್ ಅವರು ಕಾಲು ಬಿದ್ದರು, ರಾಘವೇಂದ್ರ ರಾಜ್ಕುಮಾರ್ ಕಾಲು ಬಿದ್ದರು. ಪುನೀತ್ ರಾಜ್ಕುಮಾರ್ ನಮ್ಮ ತಂದೆ ತಾಯಿ ಕಾಲ ಹಣಿ ಹಚ್ಚಿ ನಮಸ್ಕಾರ ಮಾಡಿದಂಥ ಘಟನೆ ನೆನಪಿದೆ. ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳಬೇಕಂದ್ರೆ ಬಹಳಷ್ಟು ನಮ್ಗೆ ದುಃಖ ಆಗ್ತದೆ. ಒಂದು ಅಂತ ಅಭಿಮಾನ ಕಳ್ಕೊಂಡಿವಿ. ಅವ್ರಿಗೆ ಆತ್ಮ ಶಾಂತಿ ಸಿಗಲಿ. ಅವರಂತ ಗೌರವ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಇನ್ನೂ ಹತ್ತಿರ ನಡೀಲಿ. ಅವರ ಅಭಿಮಾನಪೂರ್ವಕ ನಮ್ಗೆ ಶೇಖರ್ ಅವರು ಮಾಡಲಿ, ಭೈರವ್ ಅವರು ಇನ್ನೂ ಅನೇಕ ನಾಯಕರು ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಅಜರಾಮರ ಅವರ ಹೆಸರು ಉಳಿಲಿ. ಮತ್ತು ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಬಹಳಷ್ಟು ಮಾತಾಡೋದ, ಇನ್ನೂ ಮಾತಾಡಲಿ. ಅವರ ಆತ್ಮಕ್ಕೆ ಶಾಂತಿ ಕೋರಿ. ನನ್ನ.